ಬೈಲಪ್ಪ, ಏನಾಯ್ತು ಹೇಳಿ?
ಅದೇ ಥರ ನಾನು ತಡಾಕಿದ್ರು ತಡಾಕಿ ಈಗ ನಾನೆಲ್ಲ ಎಲ್ಲರಿಗೆ ರೂಟ್ ಕೇಳೋಕ್ಕೆ ತಡಾಕ್ತಾರೆ ಅಂತ ಇದು ಮಾಡಿದ್ರಲ್ಲ, ಆವಾಗ ಏನು ಮಾಡಿದೆ ನಾನು, ಇದು ಮಾಡಿದೆ ಕ್ವಶನ್.
ಹಾ ಹಾ
ಅದು ಕೊಲೆ ಆಗ್ಬಿಡೋದು, ಇದಾಗ್ಬಿಡೋದು ಅಂತ ಹಾಗೆ ಮಾತಾಡಿ ಮಾತಾಡಿದ್ದು ಹಾಕಿದ್ದು ಕಿತ್ಕೊಂಡು ಊಟ ತಗೊಂಡು ಹೋಗ್ತಿದ್ದೆ ತೋಟಕ್ಕೆ.
ಹೆಂಗಿದ್ದ ಅವ್ನು ಚೈನ್ ಕಿತ್ಕೊಂಡು ಹೋದವನು?
ಸ್ವಲ್ಪ ಕೆಂಪು ಕೋಲ್ ಮುಖ.
ಹಾ
ಆ ಒಂದ್ಸತಿ ಕರ್ಕೊಂಡ್ಬಂದಿದ್ರಲ್ಲ ಸರ್ ಚೆಕಪ್ಗೆ, ಅಲ್ಲೇ ಒಂದು ಆರು ತಿಂಗಳು.
ಹಾ ಅವನೇ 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 ಅಲ್ವಾ?
ಹ್ಞೂ ಆಮೇಲೆ ಹ್ಞೂ
ಓಕೆ, ಪೊಲೀಸರು ಒಳ್ಳೆ ಕೆಲಸ ಮಾಡೋರಾ?
ಹಾಂ ಹೌದು ಸರ್, ಮಾಡಿ.
ಇದೇನ ಇದು ಬೇರೆ ಚೈನ್ ಮಾಡಿಸ್ಕೊಟ್ಟಿದೆ ನೋಡಿ, ಕೊಡಿ.
ಹಾಂ ಆಯ್ತು
ಇವತ್ತು ರಿಲೀಸ್ ಮಾಡ್ತಾ ಇದೀವಿ.
ಆಯ್ತು
ಹ್ಮ್ ಈ ಸಾಕ್ಷಿ.
ಆಯ್ತು ಸರ್, ಆಯ್ತು ಆಯ್ತು ಸರ್, ಆಯ್ತು.
ಮತ್ತೆ ಜೋಪಾನ, ನೀವು ವಯಸ್ಸಾಯ್ತು ಅಂತ ಆಮೇಲೆ ಕಿತ್ಕೊಂಡು ಹೋಗ್ಬಿಡ್ತಾರೆ. ಏನಮ್ಮ ಹೆಸರು?
ಹುಚ್ಚಮ್ಮ.
ಹುಚ್ಚಮ್ಮನ. ಕಳ್ಕೊಂಡು ಎಷ್ಟು ದಿನ ಆಯ್ತು?
ವರ್ಷ ಆಯ್ತು ಸರ್.
ಆ ಗೋಲ್ಡ್ ಎಷ್ಟಿತ್ತು ರೇಟು?
ಆವಾಗಿತ್ತು ಬಿಡ್ರಿ, ಕಮ್ಮಿ.
ಕಡಿಮೆ ಇತ್ತಲ್ವಾ? ಈಗ ಜಾಸ್ತಿ ಆಯ್ತಾನೆ? ಈಗ ನೋಡಿ ನಿಮ್ ಗೋಲ್ಡ್ ಬಂತು ಈಗ. ತಗೋ, ಇದು ಕೊಡ್ತಾ ಇದ್ದೀರಿ, ಜೋಪಾನ ಇಟ್ಕೋಬೇಕು.
ಆಯ್ತು.
ಹೆಂಗ್ ಕಳ್ಕೊಂಡ್ರಿ ಹೇಳಿ?
ಇದು ಅವರೇಕಾಯಿ ಕೊಂಡ್ಕೊಳಕ್ ಹೋಗಿದ್ದೆ, ಕೊಂಡ್ಕೊಂಡು ಬರ್ತಾ ಇದ್ದೆ.
ಹಾ ಹಾ
ಇವ್ರೇನ್ ಮಾಡಿದ್ರು, ಅಲ್ಲಿ ಒಬ್ರದ್ದು ಅಲ್ಲಿ ತಗೊಬೇಕಾಗಿತ್ತು ಅವ್ರದ್ದು.
ಹ್ಮ್
ಅವ್ರೇನ್ ಮಾಡಿದ್ರು, ಫೋನ್ ತಗೊಂಡ್ ಮಾತಾಡ್ಕೊಂಡು ಅವ್ರು ಎಸ್ಕೇಪ್ ಆಗ್ಬಿಟ್ಟವ್ರೆ. ಇವ್ರೇನ್ ಮಾಡಿದ್ರು, ಬಂದ್ರು ಎದುರುಗಳ ಬಂದ್ಬಿಟ್ಟು ಅಜ್ಜಿ ಯಾವ ಊರಿಗೆ ಹೋಗ್ತಾ ಇದ್ದೀನಿ ಅಂದ್ರು.
ಹ್ಮ್ ಹ್ಮ್
ಹಿಂಗೆ ನಿಂತಿದ್ನಲ್ಲ, ಹಿಂಗ್ ಕತ್ಕೊಂಡೇನಿ.
ಹ್ಮ್ ಹ್ಮ್
ಅಪ್ಪ ಇಲ್ಲೇ ಆಯ್ತು ಹೋಗಪ್ಪ, ಒಂದ್ ಕಿಲೋಮೀಟರ್ ದೂರ ಏನಿಲ್ಲ ಅಂದೆ.
ಹ್ಮ್ ಹ್ಮ್
ನಿಂತೇ ಬಿಟ್ಟ ನೋಡ್ಕೊಂಡು. ಆಮೇಲೆ ಏನು ಯಪ್ಪ ಹಿಂಗ್ ನಿಂತವನಲ್ಲ ನೋಡ್ಕೊಂಡು, ಯಾಕಪ್ಪ ಹಿಂಗ್ ನಿಂತಿದ್ದೀಯ ಅಂದೆ. ಏನಿಲ್ಲ ಅಂದಿತ್ತು. ಇತ್ ನೋಡ್ದ, ಅತ್ ನೋಡ್ದ, ಅತ್ ನೋಡ್ದ, ಇತ್ ನೋಡ್ದ, ಈ ಎಲ್ಲ ಪರಿಚಯ ಹಾಕ್ಬಿಟ್ಟು ಬಟಮ್ ಚಕ್ಕಂಡ್ ಬಿಡ್ಕೊಂಡು ನಿಂತ್ಕೊಂಡ.
ಹ್ಮ್ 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 ಕಿತ್ಕೊಂಡು ಹೋಗ್ಬಿಟ್ನಾ?
ಕತ್ತಿನ ತಕ್ಕ ಕತ್ತಿನ ತಕ್ಕೆ ನನಗೆ ಅಲ್ಲೇ ರಿಸೆಸ್ ಪಸೆಸ್ ಎಲ್ಲ ಫುಲ್.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಹಿಂಗಾಕಿ ಮತ್ತೆ ನನಗೆ ಗುಂಜ್ಕೊಂಡಿತ್ತು, ಹಿಂಗೆ ತೂಕ ಹಾಕೊಂಡಿತ್ತು, ಜೋಬ್ಗೆ ಹಾಕ್ಯಂಡು ಹೋಗೇ ಬಿಟ್ಟು.
ಓಡೋಗ್ಬಿಟ್ನಾ? ಅದಕ್ಕೆ ಈಗ ಅವನಿಗೆ ಹುಡುಕಿ ನಾವು ಶಿಕ್ಷೆ ಕೊಟ್ಟು ನಿಮ್ ಚೈನ್ ಹುಡುಕ್ ಕೊಟ್ಟಿದ್ದೀರಿ.
ಹಾ ಸರಿ ಸರಿ ಸರ್.
ಹ್ಮ್ ಅವನ್ ಜೈಲಲ್ಲಿದ್ದಾನೆ. ಇರ್ಲಿ, ಇರ್ಲಿ, ಇರ್ಲಿ. ಜೋಪಾನ ಇಟ್ಕೋಬೇಕು.
ಆಯ್ತು ಸರ್, ಅಂತಿದ್ದೆ.
ಹಾ. ಆಯ್ತು.